ನೋಡ್ರಿ, ಈಗ ಅಣ್ಣಂಬಲ್ಲಿ ಈಗ ಮೆಣಸಿನ್ಕಾಯಿ ಮತ್ತಂದ್ರೆ ಕೊತ್ತಂಬರಿ ತಗೋಬೇಕಲ್ಲತ್ತೀನಿ. ಈಗ ತೊಗೊಂಡ್ ಬಡ ಬಡ ಮನೆಗೆ ಹೋಗ್ತೀವಿ ಈಗ. ನೋಡ್ರಿ, ಈಗ ಅವ್ರ ಪಪ್ಪ ಬಂದ್ರು. ಅವ್ರ ಪಪ್ಪ ಬಂದ್ಬೇಕು, ಅವ್ರು ಮಾಡಕತ್ತಾರ ಏನ್ ನೋಡ್ರಿ ಈಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ನೋಡ್ರಿ, ಚಾ ಮಾಡ್ಬೇಕಂತ ಇಲ್ಲಿ ಹಾಲು ಇಟ್ಟೀನಿ. ಮತ್ತಂದ್ರೆ ನೋಡ್ರಿ, ನೀನೀಗ ಇದು ಮಾಡ್ಕೊಂಡ್ಬಿಟ್ಟಿದ್ದಲ್ಲೇನ ದೋಸೆ ಇಡ್ಲಿ ಏನಾರೇ ಮಾಡ್ಬೇಕಂತ ಕೇಸಿಂದ ನೋಡ್ರಿ ಪೀಸ್ಕೊಂಡಿದ್ದೆ ಅದು ಅದ. ಮತ್ತಂದ್ರೆ ಚುಡುವ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತೆ, ಎಕ್ದಮ್ ಟೇಸ್ಟಿ ಟೇಸ್ಟಿ, ಎಕ್ದಮ್ ಕುರ್ಕುರ. ಹೊರಗೆ ಬಿಸಿಲು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ರೀ. ಈಗ ಹವಾ ಹ್ಯಾಂಗೆ ಬಿಸಿ ಬಿಸಿ ಹವಾ ಇದು ಆಗ್ಲಕತ್ತದ್ರಿ. ಈಗ ಎಕ್ದಮ್ ಬಿಸಿ ಹವಾ ಹೊಡ್ಲಿಕತ್ತದ್ರಿ, ಎಕ್ದಮ್ ಖತರ್ನಾಕ್ ಅಗ ರೀ. ತೋ ಈಗ ಬಡ ಬಡ ಈಗ ಚಾದು ಮಾಡ್ಕೇಸಿಂದ ಕುಡ್ಯಾಮ್ರಿ ಫ್ರೆಂಡ್ಸ್, ಆಮ್ಯಾಗ ನಾಷ್ಟ ಮಾಡ್ಕೊಂಬ್ರಿ, ಹೌದು. ಈಗ ಚಂದನತ್ತ ನೋಡ್ರಿ, ಈಗ ಮಿಕ್ಸ್ ಮಾಡಮ್ರಿ. ಎಷ್ಟು ಚಂದ ಆಗ್ಯದ ನೋಡ್ರಿ ಈಗ, ಎಕ್ದಮ್ ಗಟ್ಟಿ ಗಟ್ಟಿ, ಎಕ್ದಮ್ ಸೂಪರ್.
ಇದು ಬಿ ಗಟ್ಟಿ ಗಟ್ಟಿ
ಈಗ ಮಿಕ್ಸ್ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮತ್ತೆ ಬಿಸಿ ಬಿಸಿ ಮಾಡ್ಲತ್ತ ನೋಡ್ರಿ.
ಏನ್ ಹೆಚ್ಚು ಮಾಡತ್ತೀನಿ ಗೊತ್ತದ?
ತುಪ್ಪ.
ನಿನಗ?
ಎದಕ್ ಮಮ್ಮಿ?
ಚಾ ಮತ್ತ ಪರೋಟ ಇದು. ಯಾಕಂದ್ರ ಸುಮ್ಮನೆ ನೋಡ್ರಿ, ಈಗ ಮೂರ್ ಪರೋಟ ಅವರಿ, ಸುಮ್ಮನೆ ಯಾಕೆ ಹಾಮ್ ಮಾಡ್ಬೇಕು, ಹೌದಲ್ರಿ? ಸೊ ಈಗ ಚಾ ಜೊತೆ ಆಗ್ಬಿಡ್ತದ. ಆಮ್ಯಾಗ ಏನ್ರಿ ಪಡ್ಡ ಅದು ಏನಾರೇ ಮಾಡ್ಕೊಂಡ್ಬಿಡ್ತೇನ್ರಿ ಏನಾರ ಜಲ್ದಿ ಜಲ್ದಿ. ಇಲ್ಲಿ ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಮತ್ತಂದ್ರ ಇದು ಫುಲ್ಕೆ ಐತಲ್ರಿ, ತುಪ್ಪ ಹಚ್ಚಿ ಗರಂ ಮಾಡ್ಬಿಟ್ಟಿ ನೋಡ್ರಿ ಮೂರು ಜನಕ್ಕ. ಸೊ ಈಗ ನಾವು ಚಾ ಕುಡ್ಲಿಕತ್ತೀವಿ. ಈಗ ಬರ್ ಚಾ ಕುಡಿಯಮಿ. ಬಟ್ ಇವ್ರಿಬ್ಬರದು ಜಗಳ ಮಾತ್ರ ಮುಗಿಯಲಾಗ್ಯದ. ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಬೆಡ್ಶೀಟ್ ಬೇರೆ ಹಾಕ್ಯದ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ನಾನೇ ಕ್ಲೀನ್ ಮಾಡಿ ನೋಡ್ರಿ.
ಹೌದು, ಹೌದಿಲ್ಲ ಏ.
ಜಾಡು ಬಿ ನೈ ಮೈ. ಫ್ರೆಂಡ್ಸ್, ಈ ಮಮ್ಮಿ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಾಳ.
ಇಡ್ಲಿನೂ ಮಾಡ್ಲಿಲ್ರಿ, ದೋಸಾನು ಮಾಡ್ಲಿಲ್ರಿ. ಹಿಟ್ಟಿ ಹತ್ಕೇಸಿನ್ರಿ ಫ್ರಿಜ್ನಾಗ ಇಟ್ಬಿಟ್ಟಿನ್ರಿ. ಯಾಕಂದ್ರ ಆಲೂನು ಸ್ವಲ್ಪ ಐತ್ರಿ ಫ್ರೆಂಡ್ಸ. ಮತ್ ಮ್ಯಾಗಿನಿಂತ ಅದು ಪಡ್ ಮಾಡೋದು ಸಿಗಲಾಗ್ಯದ. ಹಂಗಂತ ಕೇಸಿಂದ ಈಗ ಆರ್ತಿ ಮಮ್ಮಿ ಮನೆ ನಿಂತೆ ತರಿಸ್ಬೇಕಾಗ್ತದ. ನಾ ಅಂದ್ರ ಸುಮ್ ಬ್ಯಾಡೆ ಬೇಡ, ಹಂಗ ಲೇಟ್ ಆಗ್ಯದ, ಹಿಂಗ ಲೇಟ್ ಆಗ್ಯದ. ಚಪಾತಿ ಹಿಟ್ಟು ನಾದ್ ಇಟ್ಟಿತ್ತು, ಅದಕ್ಕೆ ಬಡ ಬಡ ಈಗ ಚಪಾತಿನೇ ಲಟಾಸ್ಲತ್ತೀನಿ. ಮತ್ತು ಸಂಜೆಗೆ ಮಾಡ್ತೀನಿ ರೀ. ಮತ್ತೇನು ಮಾಡ್ಲಿ, ಉಳ್ಕಿದ ಕೆಲಸ ಮಾಡತ್ತೀನಿ ರೀ ಬಡ ಬಡ ಬಡ. ಇವ್ರಿಬ್ರಿಗೆ ಊಟ ಕೊಟ್ಕೇಸಿಂದ್ರ ಮೈ ಕಸ ಗುಡ್ಸ್ಕೊಂಡು, ಮನಿ ಒರೆಸ್ಕೊಂಡು, ಸ್ನಾನ ಮಾಡ್ಕೊಂಡು, ದೇವ್ರ ಪೂಜೆ ಮಾಡ್ಕೊಂಡು ಬಕ್ಕು ಜಗ್ಗಿ ಕೆಲಸ ಅವ ರೀ. ಆಯ್ತು, ಚಪಾತಿನೂ ರೆಡಿ ಅದ ನೋಡ್ರಿ ನಾನು ಈಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತೊಳಿತಾಳ.
ಪೂರಾ ಭಾಂಡೆ ಭಾಂಡೆ ಆಗ್ಯಾವ್ರಿ. ರಾತ್ರಿಂದು ಈಗಿಂದು ಎಲ್ಲ ಸೇರಿಸ್ಕೊಂಡು ಈಗ ಒಬ್ಬಟ್ಟು ರಾತ್ರಿಂದು ಈಗಿಂದ ಎಲ್ಲ ಸೇರಿಸಿ ಬಡ ಬಡ ಈಗ ಭಾಂಡೆ ತೊಳ್ಕೊತೀನಿ ರೀ. ನೋಡ್ರಿ, ಈಗ ಇಬ್ರು ಸಾಬ್ರು ಸ್ನಾನ ಆಯ್ತು, ಎಲ್ಲ ಆಯ್ತು. ಈಗ ಅವ್ರಿಬ್ರದ್ದು ಊಟ ಬಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ನಾವು ಓದ್ಕೊಂಡ್ ಕುಂದಿರ್ತೀರಿ, ಏನ್ ಇಬ್ರು ಜಗಳ ಆಡ್ತೀರಿ? ಜರ ಇನ್ನೊಂದ್ ಸ್ವಲ್ಪ ಹೊತ್ತು ಮಕ್ಕೋತೀರಿ. ಇಟ್ಟ ಅಲ್ಸಿ ಆಗ್ಬಿಟ್ಟಾರ್ರಿ, ಭಯಂಕರ ಅಲ್ಸಿ ಆಗ್ಬಿಟ್ಟಾರ ನೋಡ್ರಿ ಅವರು.
ಬಾಯ್.
ಫ್ರೆಂಡ್ಸ್, ಈಗ ನಾ ಏನು ಮಾಡ್ಕೊಲಕತ್ತೀನಿ ಅಂದ್ರೆ ನೋಡ್ರಿ, ಒಂದು ಮೂರು ಚಪಾತಿ ಉಳ್ದಿವಲ್ರಿ, ಅದಕ್ಕೆ ನಾ ಈಗ ಮಾಲ್ದಿ ಮಾಡ್ಕೊಲತ್ತೀನಿ ರೀ. ಇದು ಚಪಾತಿ ಚಂದನತೆಗ ಕಡ್ದ ಕೇಸಿನ ಮಿಕ್ಸರ್ದಾಗ ಹಾಕೊಂಡ್ಬಿಟ್ಟಿನಿ. ಬೆಲ್ಲ ತೊಗೊಂಡಿನಿ, ಮತ್ತಂದ್ರೆ ಪುಟಾಣಿ ತೊಗೊಂಡ್ರಿ. ಸೋಫ್ ತೊಗೋಬೇಕು, ಸೋಫೆ ಸಿಗಲ್ಲ ಆಗ್ಯದ್ರಿ ನನಗೆ. ನೋಡ್ರಿ ಫ್ರೆಂಡ್ಸ್, ಈಗ ಮಸ್ತ್ ಅನ್ನತ್ತ ಟೇಸ್ಟಿ ಆದಂಥ ಮಾಲ್ದಿನೂ ರೆಡಿ ಐತೆ ನೋಡ್ರಿ.
ಟ್ಯೂಷನ್ ಬಂದ್ಕೆ ಸ್ವಲ್ಪ ಕೂತಿದ, ಮತ್ತು ಬುವ ಮನೆಗೆ ಹೋದ, ಮತ್ತು ಬಂದೀನಿ. ಬಂತಿ ನೋಡ್ರಿ, ತಿಲ್ಲತ್ತಿನ ಮಾಲ್ದಿ. ಮಮ್ಮಿ ಮಾಲ್ದಿ ಮಾಡ್ಯಾಳ. ಮಮ್ಮಿ, ಮಾಲ್ದಿ ಭಾಳ ಚಂದ ಆಗದ. ಆ.
2019 election losing its
full ಪಪ್ಪಿ ಕೊಡೋದು.
ನಮ್ಮ ಪಪ್ಪ.
ಏನಾಗ ಬಂದಾಗ ಏನ್ ಮಾಡಿದೀನಿ? ಏನಾಗ ಬಂದಾಗ ಏನ್ ಮಾಡಿದೀನಿ?
ಚುಮ್ಮೆ ಕೊಟ್ಟೆ, ಚುಮ್ಮಿ.
ಹಾ, ಸುಮ್ಮನೆ
ಚುಮ್ಮೆ ಚುಮ್ಮೆ.
ಕುಲಂ ಖಾಯಂ ನಂ.
ಕೊಟ್ಟಿದೀನಿ ನೋಡ್ರಿ. ಸರ್ರ ಸುರ ಹೆಂಗ್ ನಡದದ ನೋಡ್ರಿ ಇವ್ರ ಇಬ್ಬರದು. ಏ
ಈಗ ಮುಚ್ಕೊಂಡು ಒಂದು ಅರ್ಧ ಕಿಲೋ ಮಟನ್ ತೊಗೊಂಬರ್ಕೆ ಮಾಡ್ರಿ, ನಂಗೆ ತಲೆ ಖರಾಬ್ ಮಾಡ್ಬಿಡ್ತೀನಿ.
ಎತ್ತ ವಿಡಿಯೋದಾಗ ಹೇಳ್ದಂದ್ರ ನಾ ನೀಗೇನ್ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದೆ ನೀ.
ಅಚ್ಚಾ, ಬಂದ್ ಮಾಡ, ಬಂದ್ ಮಾಡ.
ಏ ಬಂದ್ ಮಾಡಲ್ಲ ನೋಡ್ರಿ, ಒಂದ್ ಇದೇ ಇರ್ತದ ನೋಡ್ರಿ. ಈಗ ಮಟನ್ ಮಾಡ್ಬೇಕಂತ್ರಿ ಅವ್ನಿಗೆ ಮಟನ್.
ಇಲ್ಲ ಇಲ್ಲ, ಅದು.
ನೋಡ್ರಿ ಈಗ ನಾನು ಮಿಕ್ಕು ಇಬ್ರು ಕಲ್ತ್ ಕೇಸಿಂದ ನೋಡ್ರಿ ಸ್ವಲ್ಪ ಸಾಮಾನ್ ತರ್ಲಕ್ ಹೋಗಿ ಟಮಾಟೆ ಅದು ಮೆಣಸಿನ್ಕಾಯಿ ಅದು ತಗೊಲಕ್ ಹೋಲಕತ್ತೀವ್ರಿ. ಅವ್ರ ಪಪ್ಪ ಸ್ವಲ್ಪ ಜಲ್ದಿ ಬಂದಾರ, ಏನು ಜಾದ ಕೆಲಸ ಇದ್ದಿದ್ದಿಲ್ಲ ಅಂತ ಬರೀ ಮೀಟಿಂಗ್ಗಳು ಇತ್ತು, ಮುಗಿಸ್ಕೊಂಡು ಬಂದ್ಬಿಟ್ಟಾರ. ಈಗ ನಾವು ಹೋಗೇಸಿನ ಬರಾಗ ಅವ್ರು ಹೆಂಗ ಫೋನ್ ಮಾಡ್ತಾರೆ ತರಕಾರಿ ತೊಗೊಂಡ್ ಅಂತ ಹೇಳ್ಬೇಕಂದ್ರೆ ಅವ್ರು ಹಂಗೆ ಮನೆಗೆ ಬಂದ್ಬಿಟ್ರು. ಸೊ ಈಗ ನಾ ತೊಗೊಂಡ್ ಬರ್ಲಕ್ ಹೋಲಾಗತ್ತೀನಿ ನೋಡ್ರಿ. ಕಡೆ ಇದಕ್ಕೆ ಹೋಗಿಲ್ಲ ನಾವು, ಶುಕ್ರ ಬಜಾರ್ ಹೋಗಿಲ್ರಿ, ಇಲ್ಲೇ ಮನೆ ಬಲ್ಲೇ ಹೋಲತ್ತೀವಿ.
ಮಮ್ಮಿ, ನಾ ಭೀ ಇದ್ದೀನಿ. ನಾ ಭೀ ಇದ್ದೀನಿ.
ಅದೇ ಮಿಕ್ಕು ನಾ ಇಬ್ರು ಹೋಲತ್ತೀವಿ ಅಂದೆ.
ನೋಡಕತ್ತೀನಿ ಮಮ್ಮಿ ಇಲ್ಲಿ ಆಲೂಗಡ್ಡೆ ತಗೋತಾಳ. ಫಸ್ಟ್ ನಿಮ್ಮ ಮಮ್ಮಿ ಆಲೂಗಡ್ಡೆ ಅಂತ ತೋತೀರ, ಆಮ್ಯಾಗ ಎಲ್ಲ ತೋತಿ. ಪಾಪ ಏನಂದರ್ ಇನ್ನ ಜಾಸ್ತಿ ತೋ ಆಲೂ ಪರಾಟೆ ಸ್ವಲ್ಪ ಬಿ ಅಕ್ಕ. ಸಬ್ಜಿ ಮಂಡಿ.
ನೋಡ್ರಿ ಸೂಜಿ ತಗೊಲತ್ತೀನಿ. ಸೂಜಿ ಸಲುವಾಗಿ ನಮ್ಮ ಮನ್ಯಾಗ ಇಷ್ಟು ಪ್ರಾಬ್ಲಮ್ ಅಲ್ಲತ್ತದಂದು ಕೇಳಬೇಡ್ರಿ. हाँ, एक दे दो.
ಮಮ್ಮಿ ಕೊಡಿಸು.
हाँ, एक वो और एक बड़ी वाली दो दे दो.
ಮಮ್ಮಿಗೆ ಎಲ್ಲ ತರಕಾರಿಗೆ ತಗಲಿ ತಕ್ಲಿ ನೋಡ್ಲತ್ತಾಳ.
ಯಾಕಂದ್ರೆ ನೋಡ್ರಿ ಇನ್ನ ಈಗ ನಾವು ಹೋಗಿದ್ವಲ್ರಿ ಆಲೂಗಡ್ಡಿ ಮತ್ತಂದ್ರೆ ನೋಡ್ರಿ ಟಮಾಟ ಕೊತ್ತಂಬರಿ ಮತ್ತಂದ್ರೆ ಸ್ವಲ್ಪ ಬೀನ್ಸ್ ಮೆಣಸಿನ್ಕಾಯಿ ತೊಗೊಂಬಂದಿನ್ರಿ ಫ್ರೆಂಡ್ಸ್ನ. ಈಗ ಬಡ ಬಡ ಈಗ ಏನ್ ಮಾಡ್ತೀನಿ, ಬ್ಯಾಳಿ ನೆನೆ ಇಟ್ಟಿದ್ರಿ ನಾನು ಮೊದಲೇ ರೀ. ಸೊ ಈಗ ಬಡ ಬಡ ಹಾಕ್ತೇನೆ. ಇನ್ನ ಕುಂಬಳಕಾಯಿ ಮತ್ತಂದ್ರೆ ಇದು ಅದ ರೀ, ಸ್ವೀಟ್ ಕುಂಬಳಕಾಯಿನೂ ಮತ್ತಂದ್ರೆ ನಾರ್ಮಲ್ ಕುಂಬಳಕಾಯಿ ಎರಡೂ ಅವಲ್ರಿ ಮನ್ಯಾಗ. ಸೊ ಅವನು ಕಟ್ ಮಾಡಿ ಹಾಕ್ಬಿಡ್ತೀನಿ ರೀ ಇದ್ರಾಗ.
ನೋಡ್ರಿ ಫ್ರೆಂಡ್ಸ್, ಈಗ ಏನು ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಟಮಾಟನು ಹುಳ್ಕೊಂಡ್ಬಿಟ್ಟಿನಿ. ಮತ್ತು ಚಟ್ನಿ ಮಾಡೋ ಸಲುವಾಗಿ ನೋಡ್ರಿ, ಶೇಂಗಾನು ಹುರ್ಕೊಂಡಿದ್ದ, ಸೊಪ್ಪಿ ತಕೊಂಡು ಪುಟಾಣಿ ಶೇಂಗಾ ಹಾಕಿಟ್ಟಿನಿ. ಮೊಸರು ಹಾಕೇಸಿಂದ್ರ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ರೀ. ತೆಂಗ್ ಸಿಗ್ಲಿಲ್ಲ ರೀ ನನಗೆ ಎಲ್ಲಿ, ಅದಕ್ಕೋಸ್ಕರ. ಇಲ್ಲಿ ಡೆಲ್ಲಿದಾಗ ಭಾಳ ರೇರ್ ತೆಂಗ್ ಸಿಗ್ತದ. ಮತ್ತಂದ್ರೆ ತೊಗರಿ ಬೇಳೆನ ನಾ ಮೊದಲೇ ನೆನೆ ಇಟ್ಟಿದ್ವಿ. ಇದ್ರಾಗ ಅಂದ್ರೆ ನಾನು ಈಗ ಇದು ನಾವು ನಾರ್ಮಲ್ ಕುಂಬಳಕಾಯಿ ಇರ್ತದಲ್ರಿ, ಅದು ಹಾಕಿನಿ. ಮತ್ತಂದ್ರೆ ಇವು ಸ್ವೀಟ್ ಪಂಪ್ಕಿನ್ ಅಂತಾರಲ್ರಿ, ಅದನ್ನು ಹಾಕಿನಿ. ಮತ್ತಂದ್ರೆ ಇದು ಬೀನ್ಸ್ನು ಹಾಕೊಂಡ್ಬಿಟ್ಟಿನಿ ರೀ. ಈಗ ನಾನು ಏನು ಮಾಡ್ತೀನಿ, ಬಡ ಬಡ ಇವಿಷ್ಟು ಈಗ ಇನ್ನೊಂದು ಸಲ ತೊಳ್ಕೊಂಡು ಮಿಕ್ಸ್ ಮಾಡ್ಕೇಸಿಂದ್ರ ಉಪ್ಪು ಅರ್ಶಿಣ ಹಾಕಿ ಜಲ್ದಿ ಸೀಟಿ ಮಾಡ್ಕೊಂಡ್ಬಿಡ್ತೀನಿ ಒಂದು ಎರಡು ಮೂರು. ಇಲ್ಲಿ ನೋಡ್ರಿ, ನಮ್ದಿಬ್ರು ಸಾಬರ್ನು ಓದ್ಕೊಳಕತ್ತಾರ. ಅವ್ರ ಪಪ್ಪ ಫುಲ್ಲ ಸುಸ್ತಾಗ್ಯದ ಅಂತ ಕೇಸ ಸುಮಡ್ಡಾಗ್ಯಾರ. ನೋಡ್ರಿ, ನಾ ಈಗ ಎಲ್ಲ ತೊಳ್ಕೊಂಡು ಕೇಸಿಂದ್ರ ಉಳ್ಳಾಗಡ್ಡಿ ಟೊಮೆಟೊನು ಹಾಕೀನಿ, ಈಗ ಉಪ್ಪು ಹಾಕೀನಿ. ಇದಕ್ಕೆ ಈಗ ಏನು ಮಾಡ್ತೀನಿ, ಈಗ ಎರಡು ಇಲ್ದ್ರೆ ಮೂರು ಸಿಟಿ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಆಲ್ರೆಡಿ ಬ್ಯಾಳಿ ನೆನೆದವ್ರಿ. ಸೊ ಫ್ರಿಜ್ನಾಗಿನ ತೆಗೆದು ಕೇಸಿಂದ್ರ ಹಿಟ್ಟನ್ನು ಇಲ್ಲಿ ಹೊರಗೆ ಇಟ್ಬಿಟ್ಟಿನಿ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಈಗ ಹಾಲನ್ನು ಕಾಸ್ ಕೇಸಿಂದ್ರ ಇಟ್ಬಿಟ್ಟಿನಿ ರೀ ನಾನು. ಈಗ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ ಈಗೆಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಕರ್ಡ್, ದಹಿ ಮತ್ತು ಮೊಸರು.
ಈಗ ನೋಡಿ, ನಾನು ಚಟ್ನಿ ಮಾಡ್ಕೊಲತ್ತೀನಿ. ಇದ್ರಾಗ ನಾನು ಮೆಣಸಿಕಾಯಿ, ಕೊತ್ತಂಬರಿ ಮತ್ತಂದ್ರೆ ಶೇಂಗಾ, ಪುಟಾಣಿ ಹಾಕೊಂಡಿನಿ. ಸ್ವಲ್ಪ ಈಗ ಮೊಸರು ಹಾಕೋತೀನಿ. ಆಮ್ಯಾಗ ಏನ್ ಮಾಡ್ಕೋತೀನಿ ಅಂದ್ರೆ ಇದು ಹಾಕೋತೀನಿ. ಇದು ಚಟ್ನಿ ಮಾಡ್ಲತ್ತೀನಿ ನಾನು. ಸ್ವಲ್ಪ ಇದ್ರಾಗ ಉಪ್ಪು ಹಾಕೊಂಬ್ರಿ ಫ್ರೆಂಡ್ಸ್.
ಓಕೆ.
ಉಪ್ಪಂದು.
तो फिर आप वो भी तो लगाओगे ना तड़का? तड़का इसके बाद लगाओगे ना?
ಹಾ, ಪೀಸ್ಕೊಂಬಿಡ.
ಅದೇ. ಆಯ್ತು ನೋಡ್ರಿ.
ಅಲ್ಲಿ ಆಲತ್ತದ.
ಈಗ ನೋಡ್ರಿ, ಅಜಿಗಿನ ಮಮ್ಮಿಗೆ ಎಲ್ಲ ಇದಕ್ಕ ಏ ಇದಕ್ಕೆ ಇಷ್ಟೇ ಅವಲ್ಲ, ಇವರು ಬರೀ ಮೂರೇ ಅವ.
ಆರ್ತಿ ಭಾಬಿ ಮನೆಗೆ ಕರ್ಸಿನ್ರಿ ಫ್ರೆಂಡ್ಸ್ ನಾ. ಉಲ್ಟಾ ಮೆಂಟಲ್ ಉಲ್ಟಾ ಮಾಡಬಾರ್ದು, ತೊಳಿಕೆ ಸರಿ. ಈಗ ಸಾರ್ನು ಅಲ್ಲಕತ್ತದ್ರಿ, ಚಟ್ನಿನೂ ಪೀಸ್ಕೊಂಡ್ಬಿಟ್ಟಿನಿ. ದೋಸೆ ಹಂಚ್ ತರ್ಸಿನಿ, ಬಟ್ ದೋಸೆ ನಾನು ನಾಳೆಗೆ ಮಾಡ್ತೀನಿ. ಅದ ಏನ್ ತಗೊಂಡ್ ಬಂದಿದ್ರಿ ನೀವು? ಅದ್ರೊಳಗೆ ಹೋಗ್ಯದಲ್ಲ ಅದು. ಛೇ ಛೇ.
ಹಾ.
ಅದಕ್ಕೆ ಅದು ವಿಡಿಯೋ ಮಾಡೋಷ್ಟು ಇಂಪಾರ್ಟೆಂಟ್ ಅದು. ಇಲ್ಲಿ ನೋಡ್ರಿ, ಅವರು ದಾಲ್ ಮಖ್ನಿ ಕೊಟ್ಟು ಕಳ್ಸು. ಆರ್ತಿ ಬಾಬಿ ಈಗ ಇಟ್ಟು ಚಲ್ಲೆ ಅದ್ ನೋಡ್ರಿ. ಅಕ್ಕಿ ಪೂರ ಇದು ಐತ್ ನೋಡ್ರಿ. ಈಗ ಅವ್ರ ಬಲಿ 4 ಕೆಜಿ ಅಕ್ಕಿ ತೊಗೊಂಡೇನ್ರಿ. ಅವ್ರ ಒಂದು ಚೀಲ ಅಕ್ಕಿ ತೊಗೊಂಡ್ ಬಂದಿದ್ರಂತ. ಅವರು ಅತ್ತಿಗೆ, ಅವ್ರ ಅತ್ತಿಗೆ, ಅವ್ರ ನಾದಿನಿಗೆ, ಅವರಿಗೆಲ್ಲ ಇಟ್ಕೊಂಡು ನಾನು ನನಗೊಂದು 4 ಕೆಜಿ ಕೊಟ್ಟು ಕಳ್ಸವ. ರಾಷನ್ ಅಕ್ಕಿ ತೊಗೊಂಡ್ ಬಂದೀನಿ ಇಡ್ಲಿ ಅದು ಮಾಡಕ್ಕಂದ್ರೆ ನನಗೊಂದಿಷ್ಟು ಕೊಡು ಅಂತಂದ. ನನಗೂ ಒಂದಿಷ್ಟು ತೊಗೊಂಡಿನಿ ನೋಡ್ರಿ ನಾ. ಈಗ ನಾಳೆಗೆ ನೋಡಮ್ಮ, ಈಗ ಈ ಕಡೆ ಇಡು. ಈಗ ನಡಿ ಬಡ ಬಡ ತೊಳೆ ಸಾಫ್ ಮಾಡ್ತೀನಿ ರೀ.
ಈಗ ನೀ ದೋಸೆ ಮಾಡಲ್ಲ ಅದು?
ಈಗ ಮಾಡಲ್ಲಮ್ಮ, ಈಗ ಇಡ್ಲಿ ಮಾಡ್ತೀನಿ. ಈಗ ದೋಸೆ ಮಾಡ್ಕೋದ್ರೆ ಆಲೂಗಡ್ಡೆ ಪಲ್ಯ ಮಾಡ್ಬೇಕಾಗ್ತದೆ, ಟೈಮ್ ಆಗ್ತದೆ ಎಲ್ಲ. ಒತ್ತಾಟೆ ಯಾವಾಗ ಮಾಡ್ಲಿ ನಾನು?
ಆಯ್ತು. ಮಮ್ಮಿಗೆ ಎಲ್ಲ ಪಾತ್ರೆಗೆ ತೊಳಿತಾಳ.
ಎಲ್ಲ ಬೆಳಗ್ಗೆ ಮಾಡ್ತಾರ, ನಾವು ರಾತ್ರಿ ಮಾಡ್ತೀವಿ ನೋಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ತೊಳ್ಕೊಂಡಳ, ಈಗ ಎಣ್ಣೆ ಹಚ್ಲತ್ತಾಳ ಮಮ್ಮಿ.
ಈಗ ಬಡ ಬಡ ಇಸುಕ ಎಣ್ಣೆ ಹಚ್ಕೊಂಡು ಏನ್ ಮಾಡ್ತೀನಿ ಅಂದ್ರೆ
ಮಮ್ಮಿ, ಅದು ಮಾಡ್ಲ ಬಟ್ಟಲ್ದಾಗ ಮಾಡ್ತಾರಲ್ಲ ಭಾಳ ಮಂದಿ, ಅದು ತಿನ್ನೋದದ ನನಗ.
ಅದನ್ನು ತಿನ್ನೋದಿಲ್ಲ ನಿಮ್ಗೆ. ಚಲೋ, ಅದು ಭೀ ಮಾಡಮಂತ.
ಬನಾನಾ ಲೀಫ್ ಹಾಕ್ತದ. ನೋಡ್ರಿ, ಈಗ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡ್ಲತ್ತಾರ ಮಮ್ಮಿ.
ಸ್ಪ್ರೆಡ್ ಮಾಡಿ ಮಾಡಿ ತುಂಬಾ.
सारे एक साथ कर लेना ना.
ಹಂಗೆ ಮಾಡಿ ಮಾಡಿ ಹಂಗೆ ಹಾಕೋತಿರ್ತೀನಿ.
ಆಯ್ತು ನೋಡ್ರಿ, ಸಣ್ಣ ಸಣ್ಣ ಕ್ಯೂಟ್ ಕ್ಯೂಟ್. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲ ಮಸಾಲೆ ಒಂದ್ ಕಡೆಗೆ ಮಾಡ್ಲತ್ತಾಳ.
ಇದು ಫ್ರಿಜ್ನಾಗ ಇದು ಅದ ನೋಡ್, ಏನಂತಾರ, ಕೊತ್ತಂಬರಿ ಇಡ್ಲಿ ಇಟ್ಟಿದ್ರಲ್ಲೋ, ಇಲ್ಲ ಎಲ್ಲೋ ಎಲ್ಲೈತು. ಅಲ್ಲಿ ಪ್ಲೇಟ್ನಾಗ ಕೊತ್ತಂಬರಿ ಅದ, ಅದನ್ನು ಕೊಡು. ಫ್ರಿಜ್ನಾಗಿನ ಕರಿಬೇವು ಕೊಡು ನನಗೆ, ಪಟ್ಟನ್ ಪಾಣಿ.
ಓಹೇ ಏ ಮಮ್ಮಿ, ಅದು ಬಂದ ಮಾಡಿಲ್ಲಿ.
ಏನ್ ಬಂದ್ ಅದು ನೋಡ್ಗ, ನೆಂಪೆ ಹಾರಿ ನೋಡು ಚಿಕ್ಕು.
ಗ್ಯಾಸ್ ಆನ್ ಅದ ನೋಡ್ರಿ, ಗ್ಯಾಸ್ ಆನ್ ಅದ ಮತ್ತ್ ಮಮ್ಮಿ ಬಂದ.
ಜಲ್ದಿ ಜಲ್ದಿ ಮಾಡೋ ಚಕ್ಕರ್ದಾಗ ನೆಂಪೆ ಹಾರಿ ನೋಡು.
ಒಪ್ಪೋ, ಎಲ್ಲಾನೇ ಬೇಕು ಮಮ್ಮಿ, ಕಡಿ ಪತ್ತ.
ಅಲ್ಲಿ ಇನ್ನೊಂದ್ ಸ್ವಲ್ಪ ಇದ್ದಿರ್ಬೇಕಲ್ಲ. ತುಂಬಾ ಅದಿಷ್ಟು.
ನೋಡ್ರಿ, ಈಗ ರೆಡಿ ಆಗದ ಅದು. ರೆಡಿ ನೋಡ್ರಿ. ರೆಡಿ ಆಗದಲ್ಲ?
ಆಲ್ಮೋಸ್ಟ್ ರೆಡಿ ಆದಂಗೆ ಅದ ಅದು. ಸೊ ಈಗ ಮಸಾಲೆಗಳು ಹಾಕ್ತೀನಿ ಅದ್ರಾಗ ಬಡ ಬಡ. ಈಗ ಈ ಕಡೆ ಪಲ್ಯನೂ ಬಿಡ್ತೀನಿ ಸಾರು.
ಖಲಾಸ್ ಆಗಿತ್ತು.
ಉಪ್ಪು ಖಲಾಸ್ ಆಗಿತ್ತು, ಪುಡಿ ಖಾರನು ಖಲಾಸ್ ಆಗಿತ್ತು, ಎರಡು ಹಾಕೊಂಡಿನಿ ಈಗ.
ಓ, ಎಷ್ಟು ಮಮ್ಮಿ?
ಹ್ಞೂ, ಮತ್ತೆ.
ಅರೆ ಮಮ್ಮಿ, ಬಸ್.
ಅವೇ ಮೆಂಟಲ್. ಇನ್ನ ಜಾಸ್ತಿ ಖಾರ ಉಣ್ತಾರ, ಬಟ್ ನಾರೇ ಜರ ಜರನೇ ಹಾಕೊಲತ್ತೀನಿ. ಅರ್ಶಿಣ ಪೈಲ ಉಪ್ಪರಿನ ಮೊದಲೇ ಹಾಕೀನ್ರಿ ಫ್ರೆಂಡ್ಸ್. ಮತ್ತ ಅದ್ರಾಗ ಈಗ ಸಾಂಬಾರ್ ಮಸಾಲೆನು ಹಾಕೊಲಕತ್ತೀನಿ ನೋಡ್ರಿ ನಾನು.
ಅರಿಶಿಣ ಮತ್ತು ಚಂದನದ ಗುಣಗಳ
ಸಂತೋಷ್ ಸಂತೋಷ್.
ಸಜನಷ್ಟರಲ್ಲಿದೆ.
ಈಗ ಒಂದ್ ಸ್ವಲ್ಪ ಹಾಕ್ತೀನಿ ನಾನು, ಆಮ್ಯಾಗ ಒಂದ್ ಸ್ವಲ್ಪ ಹಾಕ್ತೀನಿ ರೀ ಫ್ರೆಂಡ್ಸ್ ನಾನು. ತೋ ಟೇಸ್ಟ್ ಮಸ್ತ್ ಬರ್ತದ್ರಿ ಇದ್ರದ್ದು. ತೋ ಹುಣ್ಚಿಕಾಯಿನೂ ನೆನೆ ಇಟ್ಟಿದ್ರಿ ನಾನೀಗ. ಇಲ್ಲಿ ಹುಣ್ಚಿಕಾಯಿ
ಬ್ಲ್ಯಾಕ್ ವಾಟರ್ನ ಕಾಣಿಸ್ಲತ್ತ ದೂರ್ನೆ.
ಬ್ಲ್ಯಾಕ್ ವಾಟರ್ ಕಾಣಿಸ್ತದ ನಿಮ್ಗೆ.
ನೋಡ್ರಿ, ಈಗ ಮಮ್ಮಿ ಮಿಕ್ಸ್ ಮಾಡ್ಲತ್ತಾಳೆಲ್ಲ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಕೊತ್ತಂಬರಿ ಕಟ್ ಮಾಡ್ಲತ್ತಾಳ, ಆಗ್ಯದ.
ಕೊತ್ತಂಬರಿ ಕಟ್ ಮಾಡೋದ್ ಬಿ ಐತ್ರಿ ಫ್ರೆಂಡ್ಸ್. ಪಾಣ ಸಲುವಾಗಿ ಏನೇನ್ ತೊಗೊಂಡಿನಿ ಅಂದ್ರೆ ಕೊತ್ತಂಬರಿ ತೊಗೊಂಡಿನ್ರಿ, ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ, ಕರ್ಬೇವ, ಮತ್ತಂದ್ರೆ ಒಣ ಮೆಣಸಿನ್ಕಾಯಿ ತೊಗೊಂಡಿನ್ರಿ, ಮತ್ತಂದ್ರೆ ಇಲ್ಲಿ ಸಾಸ್ವಿ ಜೀರಿಗೆನೂ ಅದ. ಈಗ ಬಡ ಬಡ ಏನ್ ಮಾಡ್ಕೋತೀನಿ, ಈಗ ಪಾಣೆ ಮಾಡ್ಕೋತೀನಿ. ಇಲ್ಲಿ ಎಣ್ಣೆನೂ ಗರಂ ಆಗುತ್ತದ ಈಗ. ಈಗ ಜಲ್ದಿ ಜಲ್ದಿ ಮಾಡ್ತೀನಿ ಈಗೆಲ್ಲ. ಈಗ ಏಕ್ದಮ್ ಚಟಪಟ ಅಲ್ಲಕತ್ತದ. ಇದ್ರಾಗ ಅಂದ್ರೆ ಬೆಳ್ಳುಳ್ಳಿ ಮತ್ತಂದ್ರೆ ಕರಿಬೇವ, ಮೆಣಸಿನ್ಕಾಯಿ ಹಾಕೀನ್ರಿ ಇದಕ್ಕ.
ಈಗ ಇದ್ರಾಗ ಏನ್ ಮಾಡ್ತೀನಿ ಅಂದ್ರೆ ಕೊತ್ತಂಬರಿನೂ ಹಾಕೊಂಡ್ಬಿಡ್ತೀನಿ ರೀ. ಅದ್ರ ನಿಂತ ಏನಾಗ್ತದ ಅಂದ್ರೆ ನೋಡಿ, ಟೇಸ್ಟ್ ಭಾರಿ ಚಂದ ಬರ್ತದ. ಸೊ ಈಗ ಡೈರೆಕ್ಟ್ ಆಗಿ ಏನ್ ಮಾಡ್ತೀನಿ ಅಂದ್ರೆ ಇದೇನ್ ಸಾಂಬಾರ್ ಏನ್ ಮಾಡ್ಕೊಂಡಿನಲ್ರಿ, ಇದಕ್ಕೀಗ ಹಾಕ್ಬಿಡಮ್ರಿ. ಈಗ ನೋಡ್ರಿ, ನಿಮಗೆ ಬೇಕಾದಷ್ಟು ನೀವು ನೀರು ಹಾಕೋಬೋದು, ನೀವು ಗಟ್ಟಿ ಇದ್ರೆ ಗಟ್ಟಿ ಇಟ್ಕೋಬೋದು, ನಿಮ್ಗೆ ಹೆಂಗೆ ಅನಿಸ್ತದ ಹಂಗ. ಬಟ್ ರಾತ್ರಿ 9 ತಾಲೂಕು ಹೊಂಟದ್ರಿ ಫ್ರೆಂಡ್ಸ. ರಾತ್ರಿ 9 ಗಂಟೆಗೆ ಡೆಲ್ಲಿಯಲ್ಲಿ ಕರ್ನಾಟಕ ಜನ, ನಾವು ಉತ್ತರ ಕರ್ನಾಟಕ ಮಂದಿ ಡೆಲ್ಲಿದಾಗ ರಾತ್ರಿ 9 ಗಂಟೆಗೆ ಇಡ್ಲಿ ದೋಸೆ ಮಾಡ್ಕೇಸಿಂದ ತಿನ್ನಕತ್ತೀವ್ರಿ ನಾವು. ಹೆಂಗದ ಹೇಳ್ರಿ ಮೇಡಮ್?
ಬೇರೆ ಲೆವೆಲ್.
ಬೇರೆ ಲೆವೆಲ್. ಮತ್ ಹೊರಗೆ ಹೋದಾಗ ಮತ್ತೆ ಇದೇ ತಿಂದು ಬರ್ತೀವಿ. ಮತ್ ಮ್ಯಾಗಿನಿಂದ ವಾ ಮತ್ ಖರೇನು ಬೇರೆ ಲೆವೆಲ್ ಅದಂಗೆ.
ಅದು ಬಿ ಚಂದ ಇಲ್ಲ ಅದು.
ಹಾ, ಅದಕ್ಕೆ ಸುಮ್ಮನೆ ಬೇಡ ಬೇಡ ಕೇಸಿಂದ ಮನೆಗೆ ಮಾಡ್ಲತ್ತೀನ್ರಿ. ಹುಣ್ಚಿಕೆ ನೀರು. ನಾಳೆಗೇನೋ ಅಮಾಸಿ ಏನು ಹುಣ್ಣಿ ಏನೋ ಅಲ್ಲತ್ತೀರಪ್ಪ. ನಿಮ್ಮ ಅಜ್ಜಿ ಫೋನ್ ಮಾಡಿದಾಗ ಏನದ ನನ್ಗ ಅಷ್ಟು ಗೊತ್ತಿಲ್ರಿ, ನೆನಪಾದ್ರಿ ನಾ ಅದು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪುನು ಹಾಕೋಬೋದ್ರಿ. ಮತ್ತಂದ್ರೆ ಈಗ ನಾ ಈಗ ಸಾಂಬಾರ್ ಮಸಾಲಾನು ಹಾಕೊಲಕತ್ತೀನಿ ಇದ್ರಾಗ. ಇದಕ್ಕೆ ತುಂಬಾ ಮಾಡೀನ್ರಿ ಈಗ ಮಸ್ತ್ ಅನ್ನತ್ತ.
ಖರೇನು ತುಂಬಾ ಆಗತ್ತೈತಿ ನೋಡ್ರಿ, ಇಷ್ಟ್ ಪೂರ ದೊಡ್ಡದ.
ಅಯ್ಯ, ಇದು ಸಣ್ಣ ಬೊಗಣಿ ಅದ, ದೊಡ್ಡ ಬೊಗಣಿದಾಗ ಅದು ಮಾಡಿದ್ದೆ.
ಅಚ್ಚಾ.
ಇದು ಈಗ ಸಾಂಬಾರ್ ಕುದಿಲ್ರಿ. ಈ ಕಡೆ ಇಡ್ಲಿ ಅಲ್ಲಿ ನಾ ಏನ್ ಮಾಡ್ತೀನಿ, ಬಡ ಬಡ ಒಂದಿಷ್ಟು ಈಗ ಭಾಂಡೆ ಅವರಿ ಫ್ರೆಂಡ್ಸ. ಈಗ ಸರ ಸರ ನಾ ಏನ್ ಮಾಡ್ತೀನಿ, ಇದು ಅಲ್ಲಿಗ ಏನ್ ಮಾಡ್ತೀನಿ, ಪಟ ಪಟ ಬಿಸಿಗೆ ಭಾಂಡೆ ತೊಳ್ಕೊಂಡಿರ್ತೀನಿ ರೀ ನಾ.
ನೋಡ್ರಿ ಮಮ್ಮಿ ಬೋಣ್ಯಾಗ
ಎಣ್ಣೆ ಹಾಕೀನ್ರಿ ನಾ ಈಗ.
ಎಸ್.
ಈಗ ನಾ ಮತ್ತೇನ್ ಮಾಡ್ಕೊಲಕತ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡ್ಕೊಲಕತ್ತೀನಿ ರೀ. ಈ ಕಡೆ ಸಾಂಬಾರ್ ರೆಡಿ ಆಗ್ಲಕತ್ತದ.
ಹಾ, ಚಟ್ನಿ.
ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿ ನೋಡ್, ಕಲ್ ಇಟ್ಟಿನಾಗ ಕಲ್ ನೋಡ್ಗ.
ಅಯ್ಯಪ್ಪೋ, ತೋ ಇನ್ನ ಇಡ್ಲಿ ಮಾಡಲ್ ನೀ?
ಮಾಡ್ತೀನೋ, ಇದು ಆಗೋಣ ಮತ್ತದು ತೆಗೆದ ಕೇಸಿಂದ ಮಾಡ್ತೀನಿ. ಇದು ತಣ್ಣಗ್ರಿ ಅಲ್ಲಿ ಗರಂ ಗರಂ ಹಿಡಿಲ್ಲ ಏನ್ ಮಣ್ಣ ಹೆಂಗನ ನೋಡ್ರಿ ಇವ.
ಕೈಗೆ ಹಾಕೋ ಏನ್ರಿ?
ಹೌದು, ಗ್ಲವ್ಸ್ ಹಾಕೋಲಿ, ಗ್ಲವ್ಸ್ ಅವ.
ತೋ ಅರ್ಬಿ ಅವಲ್ಲ ಅರ್ಬಿ.
ಅಣ್ಣ, ಅಟ್ಟ ಇಂಟೆಲಿಜೆಂಟ್ ಇಲ್ಲ ಅಣ್ಣ ನಾನು.
ಯಪ್ಪೋ ಯಪ್ಪೋ.
ಆಯ್ತು ನೋಡ್ರಿ, ಈಗ ಮಸ್ತ್ ಅನ್ನತ್ತ ಚಟ್ನಿ ರೆಡಿ.
ನೋಡ್ರಿ ಈಗ ಎಲ್ಲ ಹೊರಗೆ ಬರ್ಲತ್ತವ. ಏ ಐದು ಖರೇನು ಬಂದು ಎಲ್ಲಾನು. ಉಪ್ಪು ಸ್ಮೆಲ್ ರೇ ಚಂದ ಹೊಂಟದ ಮಮ್ಮಿ ಅದ್ರದ್ದು.
ಹೋಗಿಲ್ಲವ. ಚಂದ ಬರ್ಲಾರ್ದೆ ಹ್ಯಾಂಗ್ ಬರ್ತದ?
ಮನ್ಸು ಏನಲ್ಲತ್ತದ, ಹಿಂಗ್ ಸೀದಾ ತಗದ್ಕೆ ಇದ್ರಾಗ ಹಾಕಿ ತಿನ್ಬೇಕು ಈಗ ಸೀದಾ. ಆದ್ರ ಹಂಗ ಮಾಡಲ್ಲ.
ಇಡ್ಲಿನೂ ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ್ ಈಗ.
Spongy spongy. ನೋಡ್ರಿ ಈಗ ಒಂದ ಖಾಲಿ ಆಯ್ತು, ಇದು ಎರಡನೇ.
ಸ್ವಲ್ಪ ಗರಂ ಅವರಿ.
ಇದಾಗ 12 ಇರ್ತೇವೆ ಮಮ್ಮಿ, 12. ಅದು 5, ಇದು 4, ಇದು 3.
ಏ ಸರ್ ಪಪ್ಪಾಗ ಯಾಕೋ ಸುಸ್ತಾಗ್ತದಲ್ಲ ತರ.
12 12.
ಪಪ್ಪಾಗೆ ಬಸ್ರಿ.
ಹ್ಮ್ ಹ್ಮ್ ಚಂದಾಗ್ಯಾವ.
ಹೆಂಗಾಗ್ಯಾವ? ಚಂದ?
ಎಸ್.
ಎಕ್ದಮ್ ಖತರ್ನಾಕ.
ಹ್ಮ್ ಹ್ಮ್ ನೀರ್ ಅದದ್ರ.
ಚಲೋ. ಇನ್ನೊಂದ್ ಸ್ವಲ್ಪ ಹಾಕ್ತೀನಿ ನೀರ್ ಅದ್ರಾಗ.
ಮಮ್ಮಿ ಇದ್ರ ಏನೋ ಏನೋ ಹಾಕ್ತಿರಲ್ಲ.
ಹುಣ್ಚಿಕೆ.
ಹಾ, ಹುಣ್ಚಿಕಾಯಿ. ನೀ ಯಾಕಾಗಲ್ಲ ಮಮ್ಮಿ?
ಈಗ ನಾನು ನೆನಪು ಹಾರೈತ, ಈಗ ಇರ್ಲಾಕ್ ಬಿಡು. ಈಗ ಸ್ವಲ್ಪ ಇಡ್ಲಿ ಇರ್ತ, ಇನ್ನೊಂದ್ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರ್ತದ ಅದ್ರಾಗ.
ಅಚ್ಚಾ.
ಇದು ಎಂದ ಕುದಿಬೇಕು ಅಣ್ಣ. ಬಾ, ಪಟ ಪಟ ಹಾಕ್.
ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಇವು ಸ್ವಲ್ಪ ಬಾಂಡೆ ಅವ, ಇವು ಕೈ ತೊಳ್ಲಿತ್ತಳ.
ಸರ ಸರ ಇವಿಸಿ ತೊಳೆದು ಇಟ್ಬಿಟ್ಟಲ್ರಿ ಫ್ರೆಂಡ್ಸ್. ಆತು ಆತ ಎಲ್ಲ ಕೆಲ್ಸಗಳಾತ. ಏ ಸುಮ್ ಕುಂದ್ರು. ಸೊ ಈಗ ಜಲ್ದಿ ಜಲ್ದಿ ಮಾಡ್ಕೊಳಕತ್ತೀನಿ ನೋಡ್ರಿ. ಆ ಕಡೆ ಬಿ ರೆಡಿ ಆಗ್ಯದ. ಒಂದ್ ಸೆಟ್ ಇಡ್ಲಿ ತೆಗ್ದೀನ್ರಿ. ಈಗ ಇನ್ನೊಂದ್ ಸೆಟ್ ಇಟ್ಟೀನ್ರಿ ಫ್ರೆಂಡ್ಸ್ ನಾ ಅದ್ರಾಗ. ಯಾ ಪಪ್ಪಾಗ ಹೇಳಂತ ಕೈ ಮುಖ ತಕೊಂತ ಬಂದಾಗ ಹಿಡಿದು ಹೊಟ್ಟೆ ಕುಂತಾರ ಅವ್ರು.
ರೆಡಿ ಆಗ್ಯದ. ಇಲ್ಲಿ ದೋಸೆ ಬಿ ರೆಡಿ ಆಗ್ಯಾವ.
ಇವು ದೋಸಾವ ಇಡ್ಲಿ ಅವ?
ಇಡ್ಲಿ ಇಡ್ಲಿ.
ಈಗ ನೀವು ರೆಡಿ ಆಗಿರಿ?
ಹಾ.
ಆಯ್ತು, ನೀವು ಊಟ ಮಾಡ್ರಿ. ಇದೊಂದ್ ಸೆಟ್ ಹಾಕ್ಯಸೇನ್ರಿ ನಡ್ರಿ, ನಂಗೆ ಊಟ ಮಾಡಮ್ ನಾಡಿ. ಹಶು ಅಲತ್ತದ ಅಲತ್ತದ್ರಿ ಈಗ ಮಕ್ಕಳೆಲ್ಲ.
ಆಯ್ತು.
ಸೊ ಬಡ ಬಡ ಈಗ ಹಾಕಿಡಮ್ರಿ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ ಫೈನಲಿ ರೆಡಿ ಐತ್ ನೋಡ್ರಿ. ಚಟ್ನಿ ವಿತ್ ಇಡ್ಲಿ ಮತ್ತಂದ್ರೆ ಸಾಂಬಾರ್ ಎಲ್ಲ ರೆಡಿ ಐತ್ ನೋಡ್ರಿ. ಈಗ ಸಾಂಬಾರ್ ನೋಡಕ್ ಎಕ್ದಮ್ ಲುಕ್ ಎಕ್ದಮ್ ಸೂಪರ್ ಅನಸ್ಲತ್ತದ್ರಿ.
तेरे बाद नहीं, मैं उठाता हूँ पापा को।
ಈಗ
पापा मैं उठाता हूँ।
ಬಿಸಿ ಬಿಸಿ ಸಾಂಬಾರ ಮತ್ತಂದ್ರ ಈಗ ಚಟ್ನಿ
अरे एक बार एक बार एक बार, ये पहले पापा बस पापा एक बार।
ಮತ್ತಂದ್ರ ಇಡ್ಲಿ ರೀ.
ನೋಡ್ರಿ ನಮ್ದು.
ಚಟ್ನಿ ಅದು ತೆಂಗಿನ ಚಟ್ನಿ, ಅದು ತೆಂಗಿನ ಚಟ್ನಿ ಅದು.
ಪೂರ ಗಟ್ಟಿ ಗಟ್ಟಿ ಅದ.
ಈಗ ನಮ್ದು ಊಟ ಅದೆಲ್ಲ ನಮ್ ಕಡೆ ಯಾಕೋ ಅವತ್ ರಾತ್ರಿ ನಾಷ್ಟ ಮಾಡ್ಯಾಳ ಇಡ್ಲಿ.
ರಾತ್ರಿ ನಾವ್ ಬಿ ಅದೇ ಹೇಳತ್ತಿದ್ವಿ, ಬಿಸಲೇ ಹಿಂಗದರಿ ದಿಲ್ಲಿ ಬಿಸಲ.
ರಾತ್ರಿ ನಾಷ್ಟ.
ಚಂತನ ನಾವ್ ಹೊರಗ್ ಓಡಾಡಪ್ಲೇನೆ ಇಲ್ರಿ ಫ್ರೆಂಡ್ಸ್, ಬಿಲ್ಕುಲ್ ಓಡಾಡಪ್ಲೇ ಇಲ್ಲ. ಆ ರೇಂಜಿಗೆ ಬಿಸಲ್ ಅದ ನೋಡ್ರಿ ಫ್ರೆಂಡ್ಸ್. ಸೊ ಈಗ ನಮ್ಮ ಮನ್ಯಾಗ ನಾಷ್ಟ ನಡದದ್ರಿ. ತರಕಾರಿದವ್ರ ಮೊದಲ್ ಬಂದಿಲ್ರಿ. ನಾವು ಇವ್ ತರಕಾರಿದವ್ರ ಮೊದಲ್ ತಿರ್ಗಾಡಿಲ್ಲ. ಯಾರು ಗಲ್ಲಿದಾಗ ತರಕಾರಿದವ್ರ ತಿರ್ಗಾಡಿ ನೋಡಿ.
ಸೊ ಈಗ ರಾತ್ರಿ ನಾಷ್ಟ ಮಾಡ್ತೀವ್ರಿ, ನಡುರಾತ್ರಿ ಎದ್ದು ಊಟ ಮಾಡ್ತೀವಿ, ಆಮ್ಯಾಗ ನೆಸ್ಕನಾಗ ಎದ್ದು ಆಫೀಸ್ಗೆ ಹೋಗ್ತೀವಿ ನಾವು.
ಒಂದ್ ಕಣ್ಣ ನೋಡ್ರಿ, ಒಂದ್ ಮಾರಿ ನೋಡ್ರಿ ಹೆಂಗಾಗ್ಯದ.
ನಿದ್ದೆ ಹೊಂಟದ, ಏನು?
ಹೌದು, ಗೊತ್ತದ ನಿಂಗೆ ಎಟ್ ನಿದ್ದೆ ಹೊಂಟದ. ಚಿಕ್ಕಿ ಹೆಂಗಾಗ್ಯದ?
ಈಗ ಮಮ್ಮಿಗೆ ಬಾಂಡೆ ತೊಳಿತಾಳೆ. ಈಗ ನಮ್ಮ ಊಟ ಬಿ ಆಯ್ತು.
ಮುಂಜಾನೆ ತೊಳಿತೀನಲ್ರಿ ಫ್ರೆಂಡ್ಸ್, ಜಗ್ಗಿ ಭಾಂಡೆ ಆಗ್ಬಿಡ್ಲಕತ್ತದ್ರಿ. ಸುಮ್ಮನೆ ತೊಳಕೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಒಂದೊಂದ್ಸಲ ಆಲಸ್ ಬತ್ತಂದ್ರೆ ಹಿಂಗೆ ಮಕ್ಕೊಂಡ್ಬಿಡ್ತೀನಿ. ಸೊ ಈಗ ಏನು ಮಾಡ್ತೀನಿ, ಈಗ ಸರ ಸರ ತೊಳೆದ ಕೇಸಿನ ಏನು ಮಾಡ್ತೀನಿ, ಶಿಸ್ತನತ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. I hope ಎಲ್ಲರಿಗೆ ಈ ರೀತಿ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಇಡ್ಲಿ ಮಾತ್ರ ಜಗ್ಗಿ ಮಸ್ತ್ ಆಗೈತ್ರಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬೇಡಮ್ರಿ. 4 ದಿನ ಜೀವನ ಅದ.
ಸೊ ಮಿಕ್ಕು ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗ್ ಏನ್ ಮಾಡತ್ತೀನಿ.
ನೀವು ನಮ್ಮವರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.
ಒಳ್ಳೇದು ಮಾಡಿ.